ಕ್ಯಾರೆಕ್ಟರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನ ನೀವೇ ನೆನ್ಪಿಟ್ಕೊಂಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ ಬಿ ಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ಚಾಪ್ಟರ್ನ ಹೆಸರು ವಾದಿಸಲು ಹೆದರಬೇಡಿ, ವಾದ ಮಾಡಕ್ಕೆ ಹೆದರಬೇಡಿ. ಹೌದಾ ಮೇಡಮ್, ಮೊನ್ನೆ ತಾನೇ ವಾದ ಮಾಡಬೇಡಿ ಅಂದ್ರಿ, ಮತ್ತೆ ಇನ್ನೊಂದು ಚಾಪ್ಟರ್ಲಿ ಚೆನ್ನಾಗಿ ವಾದ ಮಾಡಿ ಅಂದ್ರಿ, ಇವಾಗ ವಾದ ಮಾಡಕ್ ಹೆದರಬೇಡಿ ಅಂತಿದ್ದೀರಾ ಅಂತ. ಸಿ, ಮೊದ್ಲು ವಾದ ಮಾಡಬೇಡಿ ಅಂತ ನಾವು ತಿಳ್ಕೊಂಡಿದ್ರಲ್ಲಿ ವಾದ ಯಾಕೆ ಮಾಡಬಾರ್ದು ಅಂತ ತಿಳ್ಕೊಂಡ್ವಿ. ವಾದ ಮಾ ವಾದನ ಸರಿಯಾಗಿ ಮಾಡಿ, ಉತ್ತಮವಾಗಿ ಮಾಡಿ ಅನ್ನೋದ್ರಲ್ಲಿ ವಾದ ಹೇಗ್ ಮಾಡ್ಬೇಕು ಅಂಡ್ ಯಾಕೆ ಮಾಡ್ಬೇಕು ಅದನ್ನ ಅನ್ನೋದನ್ನ ತಿಳ್ಕೊಂಡ್ವಿ. ಯಾಕೆ ಮಾಡ್ಬಾರ್ದು ಅಲ್ಲ, ಯಾಕೆ ಮಾಡ್ಬೇಕು ಅಂತ ತಿಳ್ಕೊಂಡ್ವಿ. ಈಗ ವಾದ ಮಾಡೋಕೆ ಹೆದರಬೇಡಿ, ವಾದ ಮಾಡ್ತಿರೋರ್ನು ನೋಡಿ ಹೆದರಬೇಡಿ ಅನ್ನೋದು ಕಾನ್ಸೆಪ್ಟ್ ಆಯ್ತಾ? ಹೇಗೆ ನೋಡೋಣ. ನಾವು ಗಟ್ಟಿಯಾಗಿ ಆದರೆ ಸರಿಯಾಗಿ ಮಾಡುವ ವಾದವನ್ನು ಅನೇಕ ವರ್ಷಗಳ ಸಂಬಂಧಗಳನ್ನು ಸರಿತೂಗಿಸುತ್ತದೆ. ಅಂದ್ರೆ ಕೆಲವು ಟೈಮು ಸಂಬಂಧಗಳಲ್ಲಿ ನಾವು ಏನ್ ಮಾಡ್ತೀವಿ, ಅವ್ರು ವಾದ ಮಾಡ್ತಾರೆ ಅಂದ್ಬಿಟ್ಟು ಎಸ್ಕೇಪ್ ಆಗ್ಬಿಡ್ತೀವಿ. ಅವ್ರು ವಾದ ಶುರು ಮಾಡ್ತಿದ್ದಾರೆ ಅಂದ ತಕ್ಷಣ ನಾವ್ ಅಲ್ಲಿಂದ ಸೈಲೆಂಟ್ ಆಗ್ಬಿಡ್ತೀವಿ. ಒಂದು ಸೈಲೆಂಟ್ ಆಗಿ ಕುತ್ಕೊಂಡ್ಬಿಡ್ತೀವಿ, ಇಲ್ಲ ಎಸ್ಕೇಪ್ ಆಗ್ಬಿಡ್ತೀವಿ, ಅಥವಾ ಒಳಗಡೆ ಹಾಗೆ ಇಟ್ಕೊಂಡ್ಬಿಡ್ತೀವಿ. ಆದ್ರೆ ಇದರಿಂದ ಏನಾಗುತ್ತೆ, ಡಿಪ್ರೆಷನ್ಸ್ ಜಾಸ್ತಿ ಆಗುತ್ತೆ, ಮಾನಸಿಕ ಕಾಯಿಲೆಗಳು ಜಾಸ್ತಿ ಆಗುತ್ತೆ, ನಮ್ಮ ಫಿಸಿಕಲಿ ಆಕ್ಟಿವಿಟೀಸ್ ನಮ್ದು ನಮ್ಗೆ ಗೊತ್ತಿಲ್ಲದೆ ಕಡಿಮೆ ಆಗ್ತಾ ಹೋಗುತ್ತೆ, ಸಂಬಂಧಗಳು ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ನಾ ಅದಕ್ಕೆ ಹೇಳ್ತಿದ್ದೆ, ತುಂಬಾ ಮೌನವಾಗಿದ್ರೆ ಸಂಬಂಧಗಳು ಮೌನ ಆಗ್ಬಿಡುತ್ತೆ ಅಂತ. ಅದಕ್ಕೆ ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್ದೊಂದು ಬುಕ್ನ ನಾವು ಓದಿದ್ವಿ, ಕೊಂಡಿ ಕಳಚುವ ಮುನ್ನ ಸ್ವಲ್ಪ ಮಾತಾಡಿ ಪ್ಲೀಸ್ ಅಂತ. ಸೊ ಮಾತಾಡೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು, ಜಾಬ್ ಅಲ್ಲಿ ಆಗಿರ್ಬೋದು, ಬಿಸ್ನೆಸ್ ಅಲ್ಲಿ ಆಗಿರ್ಬೋದು. ಓಕೆ, ಸೊ ಹಾಗಾಗಿ ನಾವು ವಾದಗಳಿಗೆ ಹೆದರೋದನ್ನ ಮೊದಲು ನಿಲ್ಲಿಸ್ಬೇಕು. ಜೊತೆಗೆ ವಾದಗಳಿಗೆ ಹೆದರೋದ್ರಿಂದ ಅಥವಾ ಅವ್ರು ವಾದ ಶುರು ಮಾಡ್ತಿದ್ದಾರೆ ಅಂದ ತಕ್ಷಣ ನಾವು ಎಸ್ಕೇಪ್ ಆಗೋದ್ರಿಂದ ಅಥವಾ ನಾವು ಮಾತಾಡ್ಬೇಕಾಗಿರೋ ವಿಷಯನ ಸರಿಯಾದ ಟೈಮಲ್ಲಿ ಮಾತಾಡದೆ ಹಾಗೆ ಇಟ್ಕೊಳ್ಳೋದ್ರಿಂದ ಎಲ್ಲೂ ಹೋಗಿರಲ್ಲ ವಿಷಯ, ಅದು ಚಾಪೆಯ ಕೆಳಗೆ ವಿಷಯಗಳನ್ನು ತುರುಕ್ಸಿ ಇಡ್ತಾ ಇರ್ತೀವಿ ನಾವು.
ಆದ್ರೆ ಅದಕ್ಕೆ ಫುಲ್ ಸ್ಟಾಪ್ ಇಟ್ಟಿರಲ್ಲ. ಯಾವತ್ತೋ ಒಂದಿನ ಅದು ತುಂಬಾ ದೊಡ್ಡದಾಗಿ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡ್ಬೋದು. ಬದುಕಲ್ಲಿ ಕಾಣಿಸುವಾಗ ಎಲ್ಲ ಸಂಬಂಧಗಳಲ್ಲೂ, ಅಂದ್ರೆ ಬದುಕಿನ ಬದುಕಿನಲ್ಲಿ ನಮಗ್ ಕಾಣಿಸ್ತಾ ಇರೋ ಎಲ್ಲ ಸಂಬಂಧಗಳನ್ನ ನಾವೇನಾದ್ರೂ ಕೆಲವೊಂದ್ ಟೈಮ್ ಸಕಾರಾತ್ಮಕವಾಗಿದ್ದಾಗ, ಅಂದ್ರೆ ಪಾಸಿಟಿವ್ ಆಗಿದ್ದಾಗ ಅದನ್ನ ನಾವು ಆ ಏನು ಚೆನ್ನಾಗಿ ತಗೊಂಡು ಓಕೆ ನನ್ ಲೈಫ್ ಚೆನ್ನಾಗಿದೆ ಅಂತ ಅನ್ಕೊಂಡು ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ ಚೆನ್ನಾಗಿರ್ತೀವಿ. ಬಟ್ ಅದೇ ಸಂಬಂಧದಲ್ಲಿ ನಕಾರಾತ್ಮಕತೆ ಜಾಸ್ತಿ ಆದಾಗ ನಾವೇನ್ ಮಾಡ್ತೀವಿ, ಎಸ್ಕೇಪ್ ಆಗಕ್ಕೆ ಟ್ರೈ ಮಾಡ್ತೀವಿ. ಅದನ್ನ ಮಾಡೋದ್ರ ಬದಲು ದಯವಿಟ್ಟು ಯಾರಾದ್ರೂ ವಾದ ಮಾಡ್ತಾ ಇದ್ದಾರೆ ಅಂದ್ರೆ ನಾವು ಅಲ್ಲಿ ನಿಂತ್ಕೊಂಡು ವಾದ ಮಾಡ್ಬೇಕು, ನಮ್ಗ್ ಅನ್ಸಿದ್ದನ್ನ ಹೇಳ್ಬೇಕು ಅನ್ನೋದು. ಆದ್ರೆ ವಾದ ಮಾಡ್ಬೇಕಾದ್ರೆ ನಿಮ್ಮ ಶಬ್ದಗಳ ಮೇಲೆ, ನಿಮ್ಮ ಮಾತಿನ ಆ, ಏನಂತಾರೆ ಟೋನ್ ಮೇಲೆ ಗಮನ ಇರ್ಬೇಕು. ಹಾಗೆ ಫೇಸ್ ಮಾಡ್ಬೇಕು ನೀವದನ್ನ, ಕೆಟ್ಟ ಶಬ್ದಗಳನ್ನ ಬಳಸಬಾರ್ದು. ಅಂಡ್ ತುಂಬಾ ಇಂಪಾರ್ಟೆಂಟ್ ಆಗಿ ನಾವಿಲ್ಲಿ ಮಾಡ್ಬೇಕಾಗಿರೋದು, ನಾನು ನೀನು ಗೆಲ್ಬೇಕು ಅನ್ನೋದಕ್ಕಿಂತ ವಿಷಯ ಗೆಲ್ಬೇಕು, ಆ ಸಂಬಂಧ ಗೆಲ್ಬೇಕು, ಇಬ್ರು ಅರ್ಥ ಮಾಡ್ಕೊಬೇಕು. ನನಗ್ ಅರ್ಥ ಆಗಿರೋದ್ ಅರ್ಥ ಆಗದೆ ಇರೋದನ್ನ ನಿನ್ನಿಂದ ಅರ್ಥ ಮಾಡ್ಕೊಳ್ತೀನಿ, ನಿನ್ನಿಂದ ಅರ್ಥ ನನ್ನಿಂದ ನಿನಗೆ ಅರ್ಥ ಆಗದಿರೋದನ್ನ ನೀನ್ ಅರ್ಥ ಮಾಡ್ಕೋ. ಒಟ್ನಲ್ಲಿ ವಿಷಯ ಅರ್ಥ ಮಾಡ್ಕೊಳ್ಳೋಣ. ಯಾಕಂದ್ರೆ ನಾವು ಅಭಿವೃದ್ಧಿ ಆಗ್ಬೇಕಾಗಿದೆ. ಅದು ಸಂಬಂಧದಲ್ಲಾಗಿರ್ಬೋದು, ಕೆಲ್ಸದಲ್ಲಾಗಿರ್ಬೋದು, ಬಿಸ್ನೆಸ್ ಅಲ್ಲಾಗಿರ್ಬೋದು. ಆಗ ಮಾತ್ರ ಆ ವಾದಕ್ಕೆ ಬೆಲೆ ಇರುತ್ತೆ ಅಂತ ಹೇಳ್ತಿದ್ದಾರೆ. ಅಂಡ್ ಇದ್ರ ಜೊತೆ ನಾವು ತುಂಬಾ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗಿರೋದು, ವಾದ ಮಾಡೋಣ, ವಿತಂಡವಾದ ಬೇಡ. ಸಮ್ ಪೀಪಲ್ ಲೈಕ್ ಅವ್ರು ಸ್ಟಾಪೇ ಮಾಡ್ತಾ ಇರಲ್ಲ, ಬ್ಯಾಕ್ ಟು ಬ್ಯಾಕ್ ಅವ್ರು ಕೇಳಿಸ್ಕೊಳ್ತಾನೆ ಇರೋದಿಲ್ಲ, ಅವ್ರೇನ್ ಹೇಳ್ಬೇಕು ಅದನ್ನ ಮಾತ್ರ ಹೇಳ್ತಿರ್ತಾರೆ, ಅಥವಾ ಅವ್ರೇನ್ ಹೇಳ್ಬೇಕು ಅದನ್ನಷ್ಟೇ ಯೋಚನೆ ಮಾಡ್ತಿರ್ತಾರೆ ಅಂತ ಬಂದಾಗ ನೀವು ವಾದ ಮಾಡಿ ಪ್ರಯೋಜನ ಇಲ್ಲ. ಅದನ್ನ ರಿಪೀಟೆಡ್ಲಿ ನಾನು ಹೇಳ್ತಾನೆ ಇರ್ತೀನಿ. ಎಕ್ಸ್ಪ್ಲೇನ್ ಮಾಡದೇ ಇದ್ರೂ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋರ ಹತ್ರ ನೀವು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಎಕ್ಸ್ಪ್ಲೇನ್ ಮಾಡು ನಿಮ್ಮನ್ನ ಅರ್ಥ ಮಾಡ್ಕೊಳ್ದೇ ಇರೋರ ಹತ್ರ ಎಕ್ಸ್ಪ್ಲೇನ್ ಮಾಡಿ ಅವಶ್ಯಕತೆ ಇಲ್ಲ. ಸೊ ಎರಡು ಕಡೆ ಮೌನವಾಗಿರೋದು ಒಳ್ಳೇದು. ಆದ್ರೆ ವಾದ ಮಾಡೋ ಟೈಮಲ್ಲಿ ಅದನ್ನ ಹೆಲ್ದಿಯಾಗಿ ಮಾಡಿ ಅನ್ನೋದನ್ನ ಹೇಳ್ತಿದ್ದಾರೆ. ಸೊ ಇವತ್ತಿಂದ ಅದನ್ನ ನಾವು ಫಾಲೋ ಮಾಡೋಣ. ಎಲ್ಲೆಲ್ಲಿ ಮಾಡಿದ್ದೀರಾ, ಆ, ಎಲ್ಲೆಲ್ಲಿ ಇನ್ನೂ ಮಾಡಿಲ್ಲ ಯೋಚನೆ ಮಾಡಿ. ಆ್ಯಂಡ್ ಎಲ್ಲೆಲ್ಲಿ ನೀವು ವಾದವನ್ನ ಫೇಸ್ ಮಾಡಿ ಅದರಿಂದ ನಿಮ್ಗೆ ಹೌದು ನನ್ಗೆ ಇದು ಇದರಿಂದ ಆರಾಮ್ ಅನ್ನಿಸ್ತು, ನನ್ನ ಸಂಬಂಧಕ್ಕೂ ಕೂಡ ಆ ಕ್ಷಣದಲ್ಲಿ ನಾವು ಒಂದ್ ಹತ್ತು ಹದಿನೈದು ನಿಮಿಷ ಕಿರ್ಚಾಡಿದ್ರು ಅಂದ್ರೆ ನಾವು ವಾದ ಮಾಡಿದ್ರು ಕೂಡ ಫೈನಲಿ ಅದು ಒಳ್ಳೆ ರೀತಿಯಲ್ಲಿ ಆಯ್ತು. ಆ ಥರ ಯಾವ್ದಾದ್ರು ನಿಮ್ಗೆ ಅನುಭವ ಆಗಿದ್ರೆ ಅದನ್ನ ಕಮೆಂಟ್ ಮಾಡಿ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. Thank you.